ಒಂದು ಪ್ರಕರಣದಲ್ಲಿ ಕರ್ಕೊಂಡು ಬಂದಿರ್ತಾರೆ ಅದಾದ ನಂತರ ವಿತ್ ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸ್ ಅಲ್ಲಿ ಅವರು ಆಗ್ತಾರೆ ಕುಸ್ತು ಬಿಡುತ್ತಾರೆ ಅದಾದಮೇಲೆ ಆಗಿ ನಮ್ಮ ಪೊಲೀಸ್ನವರು ಅವರನ್ನು ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ ಅಲ್ಲಿ ಬಂದು ವೈದ್ಯರು ಆಗಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡ್ತಾರೆ ತದನಂತರ ಅವನು ಮೃತಪಟ್ಟಿಬಿಟ್ಟು ತಿಳಿತದೆ ಇದಾದಮೇಲೆ ಆಗಿ ನಮ್ಮವರೆಲ್ಲ ಬಂದು ಅವರು ಆ್ಯಕ್ಷನ್ ಆಗಬೇಕು ಯಾಕೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿ ಕೇಳ್ತಾರೆ ನೆಕ್ಸ್ಟ್ ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಉದ್ರಿಕ್ತಗೊಂಡಂತಹ ಗುಂಪು ಪೊಲೀಸ್ ಠಾಣೆಯನ್ನು ಕೆಲವು ಗಾಜುಗಳನ್ನ ಅಥವಾ ವಾಹನಗಳನ್ನು ಚುಕೊಳಿಸಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮೂರು ಪ್ರಕರಣಗಳು ಮತ್ತು ಈ ಕಲಿ ಉಲ್ಲಾರು ಅಂದರೆ ಮೃತರ ತಂದೆಯವರು ಕೊಟ್ಟಿರುವಂತಹ ದೂರಿನಂತೆ ಆದಿ ದಿ ನಾದಿಲ್ ಮೃತರಾಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅನ್ಯಾಚುರಲ್ ಡೆತ್ ಯು ಮಾಡಿದ್ದೇವೆ ಈ ಪ್ರಕರಣದಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಒನ್ ಅಡಿಯಲ್ಲಿ ಅಂದರೆ ಸಿ ಆರ್ ಪಿ ಸಿ ಗಡಿಯಲ್ಲಿ ಜುಡಿಷಿಯಲ್ ಎನ್ಕ್ವೈರಿ ಆಗ್ತದೆ ಮ್ಯಾಜಿಸ್ಟ್ರೇಟ್ ಅವರು ಇದನ್ನು ಇನ್ಕ್ವೆಸ್ಟನ್ನು ಮಾಡ್ತಾರೆ ತನಿಖೆ ಕೂಡ ನಡೀತದೆ ಇದಕ್ಕೆ ಟೀಮ್ ಆಫ್ ಡಾಕ್ಟರ್ಸು ಮತ್ತು ಫೋಟೋಗ್ರಫಿ ಎಲ್ಲ ಕೂಡ ಫಲಂಕಶವಾಗಿ ಆಗ್ತದೆ ಈಗಾಗಲೇ ತನಿಖೆಯನ್ನು ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿದ ಕೇಸ್ಗಳು ಸೊ ನಿನ್ನೆ ರಾತ್ರಿ ಆಗಿರೋದ್ರಿಂದ ನಾವು ಅದು ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡಬೇಕಾಗಿದೆ ಕೂಡ ಸೊ ಈ ದಿವಸ ಎಫ್ ಎಫ್ಐಆರ್ ಅನ್ನೋದನ್ನು ಮಾಡಿದ್ದೇವೆ ಇನ್ನು ಮುಂದೆ ತನಿಖೆಯಲ್ಲಿ ಅದು ಯಾರು ಅಂತ ಹೇಳಿಬಿಟ್ಟು ನಮ್ಮಲ್ಲಿರುವಂತಹ ದಿವಿ ಮತ್ತೆ ಸಹಾಯದಿಂದ ನಮ್ಮ ಇಲ್ಲಿ ಸಹ ಅಧಿಕಾರಿ ಸಿಬ್ಬಂದಿಗಳಿಂದ ಗುರುತಿಸುವಂತಹ ಕೆಲಸ ಕೂಡ ಆಗ್ತದೆ ನಮ್ಮ ಸಿಬ್ಬಂದಿಗಳಿಗೆ ಹನ್ನೊಂದು ಜನಕ್ಕೆ ಅಧಿಕಾರಿ ಸಿಬ್ಬಂದಿಗಳಿಗೆ ವೆಹಿಕಲ್ ಆಯು ವೆಹಿಕಲ್ಗಳಿಗೆ ಕಂಡು ಅಂತ ಹೇಳಿದ್ರೆ ಯೂಶುಲಿ ಅವ್ರಿಗೆ ಕನ್ವಿನ್ಸ್ ಆಗ್ತಾ ಇದ್ರು ಏನಾಗಿದೆ ನಾವು ಕರ್ಕೊಂಡು ಬಂದ್ವಿ ಇಮಿಡಿಯೇಟ್ ಆಗಿ ಈ ಥರ ಆಗಿದೆ ಅಂತ ಹೇಳಿ ಅವರ ತಂದೆ ತಾಯಿಗೂ ಕೂಡ ನಾನು ನಿನ್ನೆ ಮಾತಾಡಿದಾಗ ಮತ್ತೆ ಇದು ಮಾಡಿದಾಗ ಅಲ್ಲಿ ಬಂದಂತಹ ಲೀಡರ್ಸ್ ಏನಿದ್ರು ಕೂಡ ಆಲ್ಮೋಸ್ಟ್ ಅವರು ಏನಾಗಿದೆ ಅಂತ ತಿಳಿ ಹೇಳಿದಾಗ ಅವ್ರಿಗೆ ಗೊತ್ತಾಗಿದೆ ಅವರು ಕನ್ವಿನ್ಸ್ ಕೂಡ ಆಗಿದ್ದಾರೆ ಬಟ್ ಹಿಂದೆ ಅಲ್ಲಿ ಬಂದಿದ್ದಂತಹ ಗುಂಪು ಇಮಿಡಿಯೇಟ್ ಆಗಿ ಇನ್ನೇನೋ ಆಲ್ಮೋಸ್ಟ್ ಎಲ್ಲ ಅವರು ಕನ್ವಿನ್ಸ್ ಆಗಿ ಹೋಗ್ತಾ ಇದ್ದಾರೆ ಅನ್ಬೇಕಾದ್ರೆ ಸಮ್ರಿಸ್ತಾ ಇದ್ದರು ಈ ಥರ ಮಾಡಿದ್ದಾರೆ ಸೊ ಯಾರು ಅವರಿಗೆ ಈ ಥರ ಉದ್ರಿತಗೊಳ್ಳಿಕ್ಕೆ ಕಾರಣರಾಗಿದ್ದಾರೆ ಏನಾಗಿದೆ ಅಂತ ಹೇಳಿ ಅದನ್ನು ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ ಬಾಡಿಯಲ್ಲ ಈಗ ನಾವು ಬಾಡಿಯನ್ನು ದಾವಣಗೆರೆ ಸರ್ಕಾರಿ ಆಸ್ಪತ್ರೆಗೆ ಶುಭ ಮಾಡಿದ್ದೇವೆ ಈಗ ಪೋಸ್ಟ್ ಮಾರ್ಟಮ್ ಆದ ನಂತರ ಅವರ ಮೃತರ ಕುಟುಂಬಕ್ಕೆ ಬಾಡಿಯನ್ನು ಕೊಡ್ತಾರೆ ಸದ್ಯಕ್ಕೆ ಯಾವುದೇ ಇಂಥದ್ದು ಏನು ಪ್ರಾಬ್ಲಮ್ ಇಲ್ಲ ಈಗ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ ಸದ್ಯಕ್ಕೆ ಶಾಂತಿಯ ರೀತಿಯಲ್ಲಿ ಇದೆ ಶಾಂತ ಪರಿಸ್ಥಿತಿ ಇದೆ ಸೊ ಎಲ್ಲ ರೀತಿಯಾದಂತಹ ಪೊಲೀಸ್ ಬಂದೋಬಸ್ತ್ ಕೂಡ ಮುಂದುವರೆದಿದೆ ಈ ಒನ್ ಫಾರ್ಟಿ ಫೋರ್ ಅಂತ ಎಲ್ಲ ಏನು ಇಲ್ಲ ಈಗ ಪರಿಸ್ಥಿತಿ ಶಾಂತ ಇರೋದ್ರಿಂದ ನಮ್ಮ ಪೊಲೀಸ್ ರೌಂಡ್ಸ್ ಅಲ್ಲಿ ಇದ್ದಾರೆ ಮತ್ತೆ ಎಲ್ಲ ರೀತಿಯಾದಂತಹ ಸ್ಟ್ಯಾಟಿಕ್ ಫೋರ್ಸಸ್ ಮತ್ತೆ ಸೂಕ್ತವಾದ ಬಂದೋಬಸ್ತ್ ಕೂಡ ಮಾಡ್ಕೊಂಡಿದ್ದೇವೆ ಬೇಕಲ್ಲ ಜುಡಿಷಿಯಲ್ ಆಫೀಸರಿಂದ ಆಗ್ತದೆ ಮತ್ತು ಡಾಕ್ಟರ್ಸ್ ಬಂದು ಮಾಡ್ತಾರೆ ಅದೆಲ್ಲ ಮುಗಿದ ಮೇಲೆ ನಾವು ಅವ್ರ ಬಾಡಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ ಒಂದು ಥರ ಈ ತರ ಆಗಿದೆ ಫೈನ್ ಸರನ್ ಅಂತ ಹೇಳಿ ಸೊ ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕಾಗ್ತದೆ ಏನಾಗಿದೆ ಅಂತ ಅದಾದ ಮೇಲೆ ಏನಂತ ಗೊತ್ತಾಗುತ್ತೆ ನಮ್ಮಲ್ಲಿ ಸಿಟಿ ಕೂಡ ಆಗಿದೆ ಆ ಸಮಯದಲ್ಲಿ ಏನಾಗಿದೆ ಅಂತ ತಿಳ್ತದೆ ಆದ್ರೂ ಕೂಡ ನಮ್ಮ ತನಿಖೆಯಲ್ಲಿ ಎಲ್ಲವನ್ನು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾದ ತನಿಖೆ ನಡೆಯುತ್ತದೆ ನಿಮಗೆ ಹಾಡ್ಲಿ ಅವರು ನಮ್ಮ ಸೀಟಿನಲ್ಲಿ ಆರಿಂದ ಏಳು ನಿಮಿಷ ಕೂಡ ಇಲ್ಲ ಸೊ ಅದನ್ನು ಅವರ ತಂದೆ ತಾಯಿಗೂ ಕೂಡ ಗೊತ್ತಿದೆ ಅದನ್ನು ನೋಡಿ ಅವರು ಕೂಡ ಆಗಿದೆ